ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಮನುಷ್ಯರಿಗೂ ಪ್ರಾಣಿಗಳಿಗೂ ಇರೋ ವ್ಯತ್ಯಾಸ ಏನು? ಅವು ಬದುಕತ್ವೆ, ನಾವು ಬದುಕ್ತೀವಿ. ಆದರೆ ನಮ್ಮ ನಡೆ ನುಡಿ ಯೋಚನಾ ಕ್ರಮ ಪ್ರಾಣಿಗಳಿಗಿಂತ ಭಿನ್ನ. ನಾವು ಹೀಗೇ ಇರಬೇಕು, ಹೀಗೇ ಬದುಕಬೇಕು, ಹೀಗೇ ನಡ್ಕೋಬೇಕು ಅಂತ ಕೆಲವು ಗುರಿ ಇಟ್ಕೊಂಡಿರ್ತೀವಿ. ನಮಗೆ ನಾವೇ ಕೆಲವು ರೂಲ್ಸ್ ರೆಗ್ಯುಲೇಷನ್ಸ್ ಹಾಕ್ಕೊಂಡಿರ್ತೀವಿ. ಪ್ರಾಣಿಗಳಿಗೆ ಇವೆಲ್ಲ ಇಲ್ಲ. ಅದಕ್ಕೆ ನಮ್ಮನ್ನು ನಾಗರಿಕರು ಅಂತ ಕರೆಯೋದು ಅಲ್ವಾ? ಈ ರೂಲ್ಸ್ ರೆಗ್ಯುಲೇಷನ್ಸ್ ಯಾಕೆ ಬೇಕು? ಯಾಕೆಂದರೆ ಈ ನಾಗರಿಕ ಸಮಾಜದಲ್ಲಿ ನಾವು ಮಾತ್ರ ಬದುಕ್ತಾ ಇಲ್ಲ, ನಮ್ಮ ಸುತ್ತಮುತ್ತ ಕೋಟ್ಯಾಂತರ ಜನ ಇದ್ದಾರೆ. ನಾವೆಲ್ಲ ಒಟ್ಟಾಗಿ ಬದುಕುವಾಗ ಒಬ್ಬರಿಗೊಬ್ಬರು ತೊಂದರೆ ಕೊಡದ ರೀತಿಯಲ್ಲಿ ಬದುಕಬೇಕು ಅನ್ನೋದಕ್ಕೆ ಇರೋದೇ ಈ rules ಮತ್ತು ರೆಗ್ಯುಲೇಷನ್ಸ್. ಪ್ರತಿನಿತ್ಯ ಬೆಳಗಾದರೆ ನಾವು ಓಡಾಡೋ ರಸ್ತೆಯಲ್ಲಿ ಲಕ್ಷಾಂತರ ವಾಹನಗಳು ಸಂಚರಿಸುತ್ತವೆ. ಇಷ್ಟೊಂದು ವಾಹನಗಳು ರಸ್ತೆಗೆ ಇಳಿದಾಗ ಸಂಚಾರ ಸುಗಮವಾಗಿ ಸಾಗಬೇಕು ಅಂತಂದರೆ ಕೆಲವು ನಿಯಮಗಳನ್ನು ಪಾಲಿಸಲೇಬೇಕು ಅಲ್ವಾ? ಈಗಂತೂ ಗೂಗಲ್ ಮ್ಯಾಪ್ ಇರೋದ್ರಿಂದ ಬೆಸ್ಟ್ ರೂಟ್ ಯಾವುದು ಅಂತ ಅದೇ ತೋರಿಸ್ಬಿಡುತ್ತೆ. ಇನ್ನು ನಾವು ಗಮನ ಇಟ್ಟು ಗಾಡಿ ಓಡಿಸೋದೊಂದೇ ಮಾಡಬೇಕಾದ ಕೆಲಸ. ಇಂಡಿಕೇಟರ್ ಅಂತ ಇರೋದು ಯಾಕೆ ಹೇಳಿ? ನಮ್ಮ ಹಿಂದೆ ಮುಂದೆ ಬರುವಂಥ ವಾಹನಗಳಿಗೆ ತೊಂದರೆ ಕೊಡದ ಹಾಗೆ ಸೂಚನೆ ಕೊಡೋದಕ್ಕೆ. ಆದರೆ ಗಾಡೀಲಿ ಇಂಡಿಕೇಟರ್ ಅಂತ ಒಂದಿದೆ ಅನ್ನೋದನ್ನೇ ಮರೆತು ಜನ ಕೊನೆ ಗಳಿಗೆಯಲ್ಲಿ ಮನಸ್ಸೋ ಇಚ್ಛೆ ಲೆಫ್ಟ್ ರೈಟ್ ತಿರುಗಿಸಿದ್ರೆ ಅಕ್ಕ ಪಕ್ಕ ಹಿಂದೆ ಮುಂದೆ ಬರೋ ವಾಹನ ಸವಾರರ ಗತಿ ಏನು? ಇದೆಂಥ ನಾಗರಿಕ ಪ್ರಜ್ಞೆ? ಇದರಿಂದ ಇಂಡಿಕೇಟರ್ ಇದ್ದರೂ ಹಾರ್ನ್ ಮಾಡದೆ ಬೇರೆ ವಿಧಿ ಇರೋದಿಲ್ಲ ಅನ್ನುವಂಥ ಸಂದರ್ಭ ಸೃಷ್ಟಿಯಾಗ್ತಾ ಇದೆ. ಇವತ್ತು ಪ್ರತಿನಿತ್ಯ ಆಗೋ ಎಷ್ಟೋ ಆಕ್ಸಿಡೆಂಟ್ಗಳಿಗೆ ನಮ್ಮ ಬೇಜವಾಬ್ದಾರಿನೇ ಕಾರಣ. ಪ್ರತಿಯೊಂದು ಜೀವನೂ ಪ್ರತಿ ಕುಟುಂಬಕ್ಕೆ ಮುಖ್ಯ. ಯಾರದ್ದೋ ಮಕ್ಕಳು, ಯಾರೋ ತಂದೆ, ಯಾರೋ ತಾಯಿ, ಅವರಿಗೋಸ್ಕರ ಕಾಯ್ತಾ ಇರೋ ಕುಟುಂಬ, ಅವರನ್ನೇ ನಂಬಿರೋ ಎಷ್ಟೋ ಜೀವಗಳ ಬಗ್ಗೆ ಕಾಳಜಿ ತೋರಿಸೋಣ. ನಾಗರಿಕರಾಗೋ ಮೊದಲು ನಾಗರಿಕ ಪ್ರಜ್ಞೆ ಬೆಳೆಸ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.